ಉಬಿ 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 ಸಾಕಾಗ್ತದೆ. ಸೀಮೆಎಣ್ಣೆ ಕೊಡ್ತಾರೆ, ಒಂದು ಸ್ಟವ್ ತಕೊಂಬಂದು ಕೊಡು. ಇಟ್ಟು ಸಾರ್ಕ ಒಲೆ ಮೇಲೆ ಮಿಕ್ಕಂತೀನಿ, ಕಾಪಿಗೆಲ್ಲ ನಾನು ಸ್ಟವ್ ಮೇಲೆ ಮಾಡ್ಕೊಂತೀನಿ ಅಂದರೆ ಕೇಳು. ಹ್ಞೂ ರಾಗ ಏನೋ ತಂದು ಕೊಡಕ್ಕ ಉರಿಯೋದೇ ಇಲ್ಲ. ಉಬಿ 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 ಗಂಟ್ಲೇನು ಎತ್ಕೊಂತದೆ, ಬಾಯೇನು ಎತ್ಕೊಂತದೆ. ಹ್ಞೂ ಎಲ್ಲಾರ ಮನೆಗೆ ಪ್ಯಾಟಿಗೆ ಹೋಗಿ ಸೀಮೆಣ್ಣೆ ಸ್ಟವ್ಗಳು ತಂದಿಕ್ಕೊಂಡವ್ರು. ಹ್ಞೂ ನಮ್ಮ ಮನೆಗೂ ಸೀಮೆಣ್ಣೆ ದಂಡಿಗೆ ಅದು ತಿಂಗಳು ತಿಂಗಳು ಕೊಡ್ತಾರೆ, ತಂದಿಕ್ಕೊಂಡ್ರೆ ನಾವು ಮಾಡ್ಕೊಳಲ್ಲ. ನನ್ನ ಗಂಡ ಅವನಲ್ಲ. ಹ್ಞೂ ಎಂಥವನ. ಲೇ ದ್ರಾಕ್ಷಿ, ಲೇ ಏನಮ್ಮ ಏನು ಲೇ, ನಿನ್ನ ಮೈದ್ನಕ ಆ ಕೋಮ್ಲಿನ ಮದುವೆ ಮಾಡ್ಕೊಂಡದ್ದು ನಿಜವೇ ಅಂತ ಲೇ. ಅವಳ್ಗ ನಂಗೆ ಆಗೋದೇ ಇಲ್ಲ. ಅದೆಂಗೆ? ಹಾಂ, ಅವಳು ನಿನ್ನ ವಾರ್ಗಿತ್ತಿ ಆತಳೆ? ಯಾರು ಹೇಳಿದ್ ನಿಂಕ? ಅವಳೇ ಲಕ್ಷ್ಮಿ ಅಂದ್ಲು. ನಾಳೆ ಏನೋ ಮನೆ ನೋಡಕ್ ಹೋತಾರಂತೆ ಅವಳನು ಅವಳ ಗಂಡ ಇಬ್ರು. ನಮ್ಮ ಯಜಮಾನ್ ಕೇಳಬೇಕಾಗಿತ್ತು, ನಿಜನೋ ಸುಳ್ಳು ತಿಳಿಯೋದು. ಹೇಳ್ತಾನೆ ನಿನ್ ಗಂಡ, ನಿನ್ ಗಂಡ ಎಂತವನಂತ ತಿಳಿದ? ಹೆಂಗನ ಮಾಡಿ ಅವಳನ್ನ ತಪ್ಪಿಸ್ಬೇಕ್ಲೆ. ಹೋಗ್ಬಿಡ್ತೆ ಅವಳು ಅವ್ರ ಮನೆ ಸೊಸೆಯಾಗಿ ಅವಳ. ಹ್ಞೂ ನಿಮ್ಮ ಮಾವನ್ ದಂಡಿಗಿಕ್ಕವನು, ಬರೀ ಅವಳೇ ಅನ್ಭೋಗ್ಸ್ಬೇಕಾ? ಲೇ ಅದೆಲ್ಲ ಬೇಡ, ನಾವು ಮಾತ್ರ ನಿಮ್ಮ ಮನೆಗೆ ಸೊಸೆಯಾಗಿ ಹೋಗ್ಕೊಡ್ತೆ. ನೀನು ಸಮ ಅವಳಿಗೆ ಕೊಡ್ದೆ ಯಾವನ ತಿರ್ಕಂತೀನಿ ಅನ್ಕೊಟ್ಟು ಮದುವೆ ಮಾಡ್ಬೇಕು ಅವಳನ್ನ. ಅಯ್ಯೋ ನನ್ನ ಮಾತು ನಿನ್ನ ಮಾತು ಎಲ್ಲಿ ಕೇಳ್ತಾರಮ್ಮ ಅವರು? ಎಲ್ಲಿ ಕೇಳ್ತಾರೆ ಹೇಳು? ನನ್ನ ಗಂಡ ನನ್ನ ಮಾತು ನಿನ್ನ ಮಾತು ಕೇಳ್ತಾನಾ? ಏಯ್ ಅವಳು ಮಾತ್ರ ನಿಮ್ಮ ಮನೆಗ ಸೊಸೆಯಾಗಿ ಹೋಗ್ಕೊಡ್ತು. ನಾಳೆ ಏನೋ ಮನೆ ನೋಡಕ್ಕೆ ಓತಾಳಂತೆ ಇವಳು. ಜಾನಕಿನೂ ಜಾನಕಿ ಗಣ್ಣು. ಇವಳು ನೋಡಿದ್ರೆ ಸೆಕೆಂಡ್ ಪಿ ಯು ಸಿ ಗಂಟ ಓದವಳೆ, ಆ ಪೆದ್ನ ಮದುವೆ ಆತಾಳ. ನೀನು ನೋಡಮ್ಮ ಮಗು ನೋಡಮ್ಮ. ಅಯ್ಯೋ ಅವ್ರ ಅಮ್ಮನು ತಲೆ ಸವರ್ತಾಳೆ ಅವಳು. ದ್ರಾಕ್ಷಿ ದೊಡ್ಡ ಸೊಸೆ ಆದರೆ ನೀನು ಚಿಕ್ಕ ಸೊಸೆ, ಅವಳು ಇಲ್ಲೇ ಬಿದ್ದಿರ್ತಾಳೆ, ನೀನು ಅಲ್ಲಿ ಆರಾಮಾಗಿರ್ಬೋದು. ಹ್ಞೂ ಬೇಕಾದ್ದು ಬೇಡದಿದ್ದು ತರಿಸ್ಕೊಂಡು ಮದುವೆ ಮಾಡ್ಕಂತ ಅವಳು ಹೇಳ್ಕೊಡ್ತಾಳೆ ಜಾನಕಿ. ಇನ್ನೇನು ನಿಮ್ಮ ಮಾವನವ್ರ ಹತ್ರ ಆಸ್ತಿ ಇಲ್ಲ, ಐಶ್ವರ್ಯ ಇಲ್ಲ, ಇವನ್ಗೆ ಏನು ತಿಳಿಯಲ್ಲ ಏನೂ ಇಲ್ಲ. ನಿನ್ನ ಮೈದ್ನಕ ಇವಳು ಬುದ್ಧಿವಂತಲು, ಓದವಳೆ ಅಷ್ಟೇ ಅಷ್ಟು ದರ್ಬಾರ ನಡೆಸ್ತಾಳೆ. ಹಂಗಂತೀಯ? ಏನಮ್ಮ ಮಾಡೋದು ಇವಾಗ? ಅದು ಏನು ಮಾಡಬೇಕೋ ಏನೋ ಅಮ್ಮ. ಆ ಕೋಮ್ಲಿ ಈಶಾಗಿತ್ತಾಳೆ, ಕೂಗ್ತೀನಿ ತಡಿ. ಕೂಗ್ಬಿಟ್ಟ ಕೇಳ್ತೀನಿ, ಕೇಳು ಹಾಗೆ ನೋಡೋಣ ಏನಂತಾಳೆ, ಕೇಳ್ತೀನಿ ಇರು. ಲೇ ಕೋಮ್ಲಿ, ಲೇ ಬಾಯ್ ಬಾಯ್ ಲೇ. ಏನು ದೊಡಮ್ಮ? ಎಲ್ಲರಿಗೂ ನಮಸ್ಕಾರ. ಇದೇನಪ್ಪ ಕೋಮ್ಲ ಅಂತಂದ್ರೆ ಈ ಹುಡುಗಿ ಬಂದ್ಲು, ಆ ಹುಡುಗಿ ಎಲ್ಲೋದ್ಲು ಅಂತ ಇದ್ರಾ? ಅವಳು ಅಲ್ಲಿಗೆ ಶಿಫ್ಟ್ ಆದ್ಲು, ನಾನು ಇಲ್ಲಿಗೆ ಶಿಫ್ಟ್ ಆದೆ. ಹ್ಞೂ ಪಾತ್ರ ಚೇಂಜ್ ಆಯಿತು, ಆಮೇಲೆ ಕನ್ಫ್ಯೂಸ್ ಮಾಡ್ಕೊಂಬೇಡಿ. ಕೋಮ್ಲಾ ಪಾತ್ರ ಗುಂಡಮ್ಮನ ಮನೆಗೆ ಹೋಯ್ತು, ಈ ಪಾತ್ರ ಇಲ್ಲಿಗೆ ಬಂತು. ಅಲ್ಲಲ್ಲೇ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆಯಾ, ಒಳ್ಳೆ ದಂತದ ದಂತದ ಗೊಂಬೆ ಇದ್ದಂಗಿದೆಯಾ. ಹತ್ತನೇ ಕ್ಲಾಸ್ವರೆಗೂ ಓದಿದ್ಯಾ? ಹಾಂ, ನಮ್ಮೂರ ಪೈಕಿ ಯಾರೂ ಹತ್ತನೇ ಕ್ಲಾಸ್ವರೆಗೂ ಓದೇ ಇಲ್ಲ ಲೇ. ಅಲ್ಲ ಹತ್ತನೇ ಕ್ಲಾಸು ಬೇರೆ ಪಾಸಾಗಿದೆಯಾ? ಓದಿ ಮುಂದುವರಿಯೋದು ಬಿಟ್ಬಿಟ್ಟು ಹೋಗಿ ಹೋಗಿ ಅಪ್ಪೆ ಅದನ್ನ ಮದುವೆ ಆಗ್ತೀನಿ ಅಂತ ನಿಂತಿದೆಯಲ್ಲ, ನಿಂಗೆ ಏನಾನ ಜ್ಞಾನ ಐತೇನೆ ಲೇ? ಹೆಂಗಿದೆಯಾ ನೋಡೆ, ಪಿಕ್ಚರ್ ಆಕ್ಟ್ರೆಸ್ಸು ಕಲ್ಪನಾ ಇದ್ದಂಗಿದೆಯಾ? ಆ ಮಂಜುಳ, ಕಲ್ಪನಾ, ಆರ್ತಿ, ಓ ಹೆಂಗಿದ್ಯಮ್ಮ, ನನಗೆ ನಿನ್ನ ನೋಡಿದ್ರೆ ಬಂದು ಸಂತೋಷ. ಅಲ್ಲೇ ಹೋಗಿ ಹೋಗಿ ಅಪ್ಪೆ ಅತ್ತನಿಗೆ ಏನು ಬರಲ್ಲ, ಏನೂ ಇಲ್ಲ. ಅವನಿಗೆ ಒಂದು ಓದಕ್ಕೆ ಬರಲ್ಲ, ಒಂದು ಬರೆಯೋಕೆ ಬರಲ್ಲ, ಇಲ್ಲ ಮಾತಾಡಕ್ಕೆ ಬರಲ್ಲ. ಹಾಂ ಏನಾನ ಮಾತಾಡ್ತೀರ ಕಿತ್ಕೊಂಡು ನಿಂತ್ಕೊಂಡಿರ್ತಾನೆ. ಹೋಗಿ ಹೋಗಿ ಅವನನ್ನ ಮದುವೆ ಆಗ್ತೀಯಲ್ಲೇ, ನಿಂಗೆ ಬುದ್ಧಿ ಇಲ್ಲೇನೆ? ಹ್ಞೂ ದೊಡಮ್ಮ, ನನಗೂ ಇಷ್ಟ ಇಲ್ಲ ದೊಡಮ್ಮ. ಹ್ಞೂ ನಮ್ಮ ಅಮ್ಮನು ಚೆನ್ನಾಗಿರೋರು, ದಂಡಿಯಾಗಿರೋರು, ಇವಾಗೇನು ಹುಟ್ಟುತ್ತಾನೆ ಯಾರು ಕಲ್ಕೊಂಬರಲ್ಲ, ಸೊರೋತನ ಹೋಗು ಅಂತ ಹೇಳ್ತಾಳೆ ದೊಡಮ್ಮ. ನನಗೂ ಇಷ್ಟ ಇಲ್ಲ ದೊಡಮ್ಮ. ಹ್ಞೂ ಇವಾಗ ಬಾಗಿ ಬೇರೆ ಪೆದ್ದನ್ನೇ ಮದುವೆ ಆಗ್ಬಿಟ್ಟವಳೆ.
ನಾನು ಪೆದ್ದನ್ನೇ ಮದುವೆ ಆದರೆ ಹೆಂಗೆ ದೊಡಮ್ಮ? ಅಲ್ಲ, ಈ ಸುಪ್ನಾಚಿ ನೋಡು, ಬಾಗಿ ಸುತ್ತಿರ್ತಾವಳೆ. ಬಾಗಿ ಬೇರೆ ದಡ್ಡನ್ನೇ ಮದುವೆ ಆಗೋಳೆ, ನಾನು ದಡ್ಡನ್ನೇ ಮದುವೆ ಆಗ್ಲ ಅಂತ ಹೇಳ್ತಾಳೆ ನೋಡು. ಬೋಲ್ ಬೋಲ್ ಸುಪ್ನಾತಿ ಬಿಡು ಇವಳು. ಹ್ಞೂ ದೊಡಮ್ಮ, ಅದೇನು ದೊಡಮ್ಮ ಹತ್ತಿರ್ಕೊಂಡು ಏನೋ ಹೇಳ್ತಾ ಇದೀಯಾ? ಏನಿಲ್ಲತ್ತು. ಹ್ಞೂ, ನಮ್ಮ ಕೋದಂಡನು ಮುಂಚೆ ಪೆದ್ದಂಗಿದ್ನು, ಇವಾಗ ಬುದ್ಧಿವಂತನಾಗ್ಬಿಟ್ಟವನು. ನನ್ನ ಮಾತು ಕೇಳಿ ಕೊಂಬ್ಲಿ, ಆ ಪೆದ್ದನ್ನ ಮದುವೆ ಆಗ್ಬೇಡಿ. ಏನಕ್ಕೆ ಅವನ್ನ ಮದುವೆ ಆಗ್ತೀಯಾ? ಇನ್ನ ಬುದ್ಧಿವಂತರು ಸಿಗ್ತಾರೆ, ನೋಡಕ್ಕೆ ಅಂದವಾಗಿರೋರು ಸಿಗ್ತಾರೆ. ಅವನ ತಲೆಗೆ ಒಂದು ಕೂದ್ಲಿಲ್ಲಲೇ ಇಲ್ಲ ಯಾವಳ ಕೋಮ್ಲಿ, ಒಂದು ಕೂದ್ಲಿಲ್ಲೇ. ನಂಗೆ ತಿಳಿದಿರೋರು ಒಬ್ರವ್ರೆ ನಮ್ಮ ನೆಂಟರು, ಅವ್ರು ಕೇಳ್ತೀನಿ. ನಿಮ್ಮ ಅಮ್ಮನ ಕೇಳೋಗು, ನಾನು ಹೇಳಿದ್ನಿ ಅಂತ ಹೇಳ್ಬೇಡ. ನಿಮ್ಮ ಅಮ್ಮನ್ಕ ಹೋಗಿ ಹೇಳೋಗು, ನಾನು ಮದುವೆ ಆಗಲ್ಲ, ಆಗಲ್ಲ ಅಂದ್ರೆ ಆಗಲ್ಲ, ಹುಡುಗನ್ ಚೆನ್ನಾಗಿಲ್ಲ, ನನ್ನ ಫ್ರೆಂಡ್ಗಳೆಲ್ಲ ನೋಡಿದ್ರೆ ನೆಗ್ಗಿತಾರೆ ಅಂತ ಹೇಳೋಗೆ. ಹ್ಞೂ ದೊಡಮ್ಮ, ನನಗೂ ಇಷ್ಟ ಇಲ್ಲ ದೊಡಮ್ಮ. ತಲೆ ಮೇಲೆ ಕೂದಲಿಲ್ಲ ಏನೂ ಇಲ್ಲ, ಹುಡುಗನ್ ನೋಡೋಕೆ ಚೆನ್ನಾಗಿಲ್ಲ ಏನೂ ಇಲ್ಲ. ನಾನು ಹೆಂಗೆ ದೊಡಮ್ಮ ಹುಡುಗನ ಮದುವೆ ಆಗೋದು? ಅದೇ ನಾನು ಹೇಳ್ತಾ ಇದ್ದೀನಲ್ಲ, ಹೋಗು ಹೇಳೋಗು. ಹ್ಞೂ ಸರಿ ದೊಡಮ್ಮ.
ಓ ಕೋಮಲಾ,
ಹಾಂ ಹಳೆ ದೇವ್ರು.
ಏನಮ್ಮ
ಹಾಂ ಏನೂ ಇಲ್ಲ ಬಾಬಾ.
ನಾಳೆ ಎಷ್ಟೊತ್ತಿಗೆ ಕೊಡ್ತಾರಂತೆ ನಿಮ್ಮ ಅಮ್ಮನೂ ನಿಮ್ಮ ಅಪ್ಪನ?
ಎಷ್ಟೊತ್ತು ಕೊಡ್ತಾರೆ ಕೊಮ್ಲೆ? ಎಷ್ಟೊತ್ತು ಕೊಡ್ತಾರೆ ಟೈಮ? ಹಾಂ ಅಯ್ಯೋ, ನಮ್ಮ ಅಳಿನ ಕೇಳ್ತಾವನೆ, ನಿಮ್ಮ ಅಮ್ಮನೂ ನಿಮ್ಮ ಅಪ್ಪನೂ ಎಷ್ಟೊತ್ತು ಕೊಡ್ತಾರೆ ಅಂತ. ಹೇಳು ಹೇಳು. ಅದೇ ಬಾವಾ,
ಹ್ಞೂ ಹೇಳಮ್ಮ, ಎಷ್ಟೊತ್ತಿಗೆ ಕೊಡ್ತಾರಂತೆ?
ಆವಾಗ ಹೇಳ್ದಲ್ಲೇ ಇಷ್ಟ ನಂಕ ಆ ಹುಡುಗನ ಮದುವೆ ಆಗಕ್ಕಂತ, ನಮ್ಮ ಅಳಿನ್ಕು ಹೇಳೆ ಹಂಗಂತ. ಹಾಂ ದೊಡಮ್ಮ, ಆವಾಗ ನೀನೇನು ಹೇಳಿದ್ದು? ಅಯ್ಯೋ ನಾನು ಹೇಳಿದ್ನಲ್ಲಮ್ಮ, ನಾನೇನು ಹೇಳಿದ್ನೆ? ಬದುಕಿ ಬಾಳ್ಬೇಕಮ್ಮ, ಹೆಣ್ಮಕ್ಳು ಓದ್ ಮನೆಗ ಚೆನ್ನಾಗಿರ್ಬೇಕು, ಇಲ್ಲಿ ಹೆಂಗಿದ್ಯೋ ಅಲ್ಲೇ ಹಂಗೆ ಇರಬೇಕು ಅಂತ ಹೇಳಿದ್ನಲ್ಲ. ಅದು ಬಿಟ್ಟರೆ ಬೇರೆ ನಾನು ಇನ್ನೇನು ಹೇಳಿಲ್ಲ.
ಯಾಕಮ್ಮ ಕೋಮಲಾ?
ಎಷ್ಟೊತ್ತು ಗೊತ್ತಾರ ತಿಳಿದು ಬಾವ.
ಹೌದಾ? ಹ್ಞೂ ಸರಮ್ಮ, ಆಯಿತು.
ಹೌದೇನೋ ಅನ್ಕೊಂಡಿಲ್ಲೇನೋ? ಹ್ಞೂ ಹ್ಞೂ ಇಲ್ಲ ಅನ್ಕೊಂಡಿಲ್ಲ.
ಹ್ಞೂ ಸರಿ, ಯಾವಾಗ ಹೋಗ್ಲಿ ಬಿಡಮ್ಮ, ಹೋಗಿ ಮನ್ಕೋಗು.
ಯಾಗ ಒಂದು ಮನೆಗಿಂದನೇ ಇಬ್ಬರು ಸೊಸೆಗೆ ತಗೊಂಡು ಬರ್ತಾ ಇದ್ದೀರಪ್ಪ. ಹ್ಞೂ ಬುದ್ಧಿವಂತರು ನೀವು.
ಅಯ್ಯೋ ಹುಡುಗಿ ಚೆನ್ನಾಗದೆ ಅತ್ತೆ. ಹ್ಞೂ ಅದಕ್ಕೆ ನಮ್ಮ ಅಪ್ಪನ ಇಷ್ಟಪಟ್ಟವನೆ. ಆಗಲಿ ಬಿಡು, ಏನು ಮಾಡೋಕ್ಕಾಗ್ತದೆ.
ಅಯ್ಯೋ ನಮ್ಮಮ್ಮ ನನ್ನ ಪ್ರಾಣ ಉಳಿಸ್ಬಿಟ್ಲು. ಇಲ್ಲ ಅಂದಿದ್ರೆ ದಾಬುರ್ ದೂಬ್ರು ದಾಬುರ್ ದೂಬ್ರು ಅಂತ ಬಿದ್ದೋಗೋ ಏಟುಗಳು ಇವಾಗ. ಅದೆಲ್ಲ ಹೇಳ್ಬಿಡ್ತಾಳೋ ಅಂತ ಅನ್ಕೊಂಡು ತಿಗ್ಲು ಬಿದ್ದೋಗಿದ್ನಿ. ಹ್ಞೂ ಅಮ್ಮ ಮೌ, ಯಾಕೆ ಎಲ್ಲೋಗಿದ್ದೆ? ನಾನು ಆಚೆ ನಿಂತ್ಕೊಂಡಿದ್ರೆ ದೊಡ್ಡಮ್ಮನ ಕೂಗಿದ್ಲು. ಏನಂತ ಅವಳು ಜಡ್ಡವು? ಅದೇ ಆ ಹುಡುಗನ ಮದುವೆ ಆಗ್ಬೇಡ, ಪೆದ್ನು ಏನು ತಿಳಿಯಲ್ಲ ಅಂತ ಹೇಳ್ತಾವಳಮ್ಮ. ನೀನು ಓದಿದ್ಯಾ, ಇನ್ನೂ ಚೆನ್ನಾಗಿ ಓದು, ನಮ್ಮ ನೆಂಟ್ರೊಬ್ರವ್ರೆ ಅವ್ರು ಕೇಳ್ತೀನಿ ಅಂತ ಹೇಳ್ತಾವಳಮ್ಮ. ಹ್ಞೂನಮ್ಮ, ದೊಡ್ಡಮ್ಮನ ಹೇಳ್ತಾ ಇರೋದು ನಿಜನೇ. ಆ ಹುಡುಗನ ಪೆದ್ನು ತಲೆ ಮೇಲೆ ಏನು ಕೂದಲಿಲ್ಲ. ಅಯ್ಯೋ ದಡ್ಡಿ ದಡ್ಡಿನೇ ನೀನು ದಡ್ಡಿ. ಬೇಕಾದಷ್ಟು ಇರೋರು ಒಳ್ಳೆ ಜನ ಅಂತ ಉತ್ತಮರ ಮನೆಗೆ ಹೋಗಕ್ಕೆ ಪುಣ್ಯ ಮಾಡಿರ್ಬೇಕು ನೀನು. ದಡ್ಡನಾದ್ರೆ ಏನಂತೆ, ನೀನು ಓದಿದೆಯಲ್ಲ, ನೀನು ಬುದ್ಧಿವಂತಲ್ಲ, ಅವನಿಗೆ ಹೇಳ್ಕೊಡೆ ಹಿಂಗಲ್ಲ ಹಂಗಿರ್ಬೇಕು ಅಂತ ಕಲ್ಕಂತಾನೆ. ಅಲ್ಲ, ಒಂದು ಹೆಣ್ಣು ಮಂಜು ಮಾಡಿದ್ರೆ ಏನೆಲ್ಲ ಮಾಡೋಕ್ಕಾಗಲ್ಲ.
ಅವಳು ನನ್ನ ಮಗಳು ಚೆನ್ನಾಗಿರ್ಬೇಕು, ಬೇರೆಯವ್ರ ಮಕ್ಕಳು ಹಾಳಾಗಬೇಕು ಅನ್ನೋ ಬುದ್ಧಿ ಅವಳ ಹತ್ರ ಇರೋ ಚಂದ್ರಿ ಹತ್ರ. ಯಾಕೆ ಅವಳು ಬೇಡ ಅಂತ ಇರೋದು? ಎಲ್ಲಿ ಸಾಹುಕಾರ ಮನೆಗೆ ಹೋಗ್ಬಿಡ್ತಾಳೋ ಅಂತ. ಅವ್ರಿಗೆ ಬೇಕಾದಷ್ಟು ಅದಲ್ಲ, ಇನ್ನೆಲ್ಲಿ ನನ್ನ ಮಗಳಂಗೆ ಅವಳ ಮಗಳು ಇರ್ತಾಳೋ ಅಂತ. ಹೊಟ್ಟೆ ಗುರಿನೇ ಅವಳ್ಗ, ಹೊಟ್ಟೆ ಗುರಿ. ಅವಳೊಬ್ಳೇ ಚೆನ್ನಾಗಿರ್ಬೇಕು, ಮಿಕ್ಕನಾದವರೆಲ್ಲ ಬಿಕಾರಿಗಳಂಗಿರ್ಬೇಕು, ಅದೇ ಅವಳ ಉದ್ದೇಶ. ನಿಂಗೆ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇಲ್ಲ. ಹೌದಾ? ಹ್ಞೂ. ಅವಳು ನೂರು ಮಾತು ಹೇಳಿ ನೀನು ಹ್ಞೂ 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 ಅಂತ ಹೇಳ್ತಾರೆ, ಆಯಿತಾ? ಅವಳು ಹೊಟ್ಟೆ ಊರಿಗೆ ನೂರಾರು ಮಾತು ಹೇಳ್ತಾಳೆ. ಅವಳ ಮಾತು ಏನೂ ನಿನ್ನ ಕಿವಿ ಮೇಲೆ ಹಾಕೋಣ ಹಾಕೊಂಬೇಡ. ನಾವು ನಮ್ಮ ಮಗು ಕೆಟ್ಟದ್ದು ಮಾಡ್ತೀರಾ? ಹಾಂ, ಒಳ್ಳೆ ಜನ ಅವರು ಅಂಥವ್ರ ಮನೆಗೆ ಸೊಸೆಯಾಗಿ ಹೋಗಿ ನೀನು ಪುಣ್ಯ ಮಾಡಿದ್ಯಾ. ಅವಳ ಮಗಳು ಒಬ್ಬಳೇ ಚೆನ್ನಾಗಿರ್ಬೇಕು, ಇನ್ಯಾರೂ ಚೆನ್ನಾಗಿರ್ಕೂತು. ಅವಳ ಬುದ್ಧಿ ನೋಡಿ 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 ಅವಳ ಮಾತು ನಂಬ್ಕೊಂಬಂದು ನೀನು ನನ್ನ ಹತ್ರ ಹೇಳ್ತೀಯ ನೋಡು. ಹಾಂ, ಶಿವನು ಎಷ್ಟು ಒಳ್ಳೆಯವನು, ನಿಮ್ಮ ಭಾವನ ನೋಡಿದ್ಯಲ್ಲ, ಅವನ ತಮ್ಮನು, ಅವನ ಕತೆ ಹೇಳ್ಬೇಕಾ? ನೀನೇನು ಭಯ ಪಡಬೇಡ, ಆಯಿತಾ? ನಾವಿದ್ದೀವಿ ನಿಂಗೆ, ನೀನು ಧೈರ್ಯವಾಗಿರು. ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಮೇಲೆ ನಿಂಗೆ ನಂಬಿಕೆ ಐತೆ ತಾನೇ? ಹ್ಞೂ ಅಮ್ಮ. ಮತ್ತೆ ಸುಮ್ಮನೆ ಇದ್ಬಿಡು. ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಅಂತೂ ಹಂಗೆ ಮೋಸ ಮಾಡಿ ಹೋದ್ರು. ನಾವು ನಿನಗೆ ಯಾವತ್ತೂ ಮೋಸ ಮಾಡಲ್ಲಮ್ಮ. ನಮ್ಮ ಮಗುಗೆ ನಾವು ಕೆಟ್ಟದ್ದು ಮಾಡ್ತೀರಾ? ಹ್ಞೂ ಸರಿ ಅಮ್ಮ, ಆಯಿತು. ನಿಮ್ಮ ಮಾತು ತೆಗ್ದಾಗಕ್ಕೆ ನನಗೂ ಇಷ್ಟ ಇಲ್ಲ. ಸರಿನಮ್ಮ, ಅವಳು ನೂರು ಮಾತು ಹೇಳಿ ನೀನು ಹ್ಞೂ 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 ಅಂತಾನೆ ಇರು, ಇನ್ನೇನು ಎದುರು ಹೇಳ್ಬೇಡ. ನಾವೇನನ್ನ ಎದುರು ಹೇಳಿದ್ದೀರಂದ್ರೆ ಒಂದು ಕತ್ತು ಸೇರಿಸಿ ಅವಳು ಹುಟ್ಟಾಕ್ತಾಳೆ, ಸುಮ್ಮನೆ ಮನಸ್ತಾಪಗಳು ಬರ್ತವೆ. ಹ್ಞೂ ಸರಿನಮ್ಮ.
ಲೇಲಮ್ಮ, ಲಮ್ಮ, ಲೇಲಮ್ಮ. ಹ್ಮ್ ತಾಪಿ ಕಕ್ಕ ಬೆಲ್ಲ ಕೊರಕಂತೆ, ಪೆಟ್ಟಿದು ಬೀಗ ಕೊರೆ. ನಮ್ಮ ಲಪ್ಪನಿ ಎಲ್ಲಿರೋದು? ಲಮ್ಮ, ಲಮ್ಮ, ಲೇಲಮ್ಮ, ಲಮ್ಮ. ನಾನು ಒಯ್ಕ ಆತರಕ ಒಯ್ಕ ಆತರಕ. ಲೇ ಜಾಚಿ, ಜಾಚಿ, ಏನಮ್ಮ? ಎಲ್ಲಿಗ ಓತಾಡೋದು ನೀನ? ಆತರಕ ಓಡಾಡ ನಾನ ಆಟ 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 ಅಂತ ಮನೆಗೆ ಇಡಲ್ಲ. ಓ ಯಾವಾಗಲೂ ಆಟನೇ ಬಿದ್ದಿತಾಳೆ ಇವಳು ಪಾಚುದೂಳ. ಬೀತವೆ ಏತುಲು ದಮ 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 ಅಂತ. ವಾ ವಾ ನೋಕ ಎಂದಿರ್ಬೇಕು ನಿಂಕ ಏತುಳು. ಹ್ಮ್ ನಿಮ್ಮ ಅತ್ತಿನೇ ಬಿಟ್ಬಿಟ್ಟು ಎಲ್ಲಾನ ಹಾಲ್ ಬಿಟ್ಕೊಂಡು ಹೋಗು. ಏನು ಹಿಂದೆ ತಡಿಯಾ? ಹೋಗುತ್ತಲ್ಲಮ್ಮ, ಮೊನ್ನೆ ಮೂಳೆ ಮನೆ ಮಾದೇವಮ್ಮನು ಹೋಗುತ್ತಲ್ಲ ಪಾಪ. ಎತ್ತು ಬೆದಳ ಆತೋ ನಂಕ ಆ ತಡಿತೆ ಓಡಾಗೆಲ್ಲ. ಹ್ಮ್ ನಿಮ್ ಗುಂಡಮ್ಮನ್ ತತ್ತಳ, ನಿಮ್ ಗುಂಡಮ್ಮನ್ ತತ್ತಳ ಅಂತ ಇಲ್ಲ, ಆ ಉಳೆ ತತ್ತಬಿತ್ತಾಳೆ. ಹ್ಮ್ ಹೋಗುತ್ತಲಮ್ಮ, ಮೂಳೆ ಮನೆ ಮಾದೇವಮ್ಮನ ಹೋಗುತ್ತಲು.
ಮೊನ್ನೆ ಮೂಳೆ ಮನೆ ಮಾದೇವಮ್ಮನ ಹೋಗ್ಬಿಟ್ಲ, ಇವತ್ತ ಗುನಿ ಮನೆ ಗುಂಡಮ್ಮನ ಹೋಗ್ಬಿಟ್ಲಮ್ಮ. ಅಯ್ಯೋ ಪಾಪ. ಅಯ್ಯೋ ಅದೇನೆ ಅಂದೆ ತೈತೆ ನಮ್ಮ ಅಮ್ಮನ್ ತೋಟೋಬಿಟ್ಟವಳೇನೆ. ಅಯ್ಯೋ ಊಳಲ್ಲಮ್ಮ, ಇಕ್ಕಿತಾರೆ ಬುಕನು ಬುಕನು ಮಾತಾಡ್ತಾ ಇಲ್ಲ ಅಂದ್ರೆ ಹೋಗ್ಬಿಟ್ಟವಳೆ. ಅಯ್ಯೋ ಎಲ್ಲಾನು ತೂಗೆ ನಮ್ ಗುಂಡಲಮ್ಮನ ನಮ್ ಲಪ್ಪನ್ನ ಎಲ್ಲಾನು ತೂಗೆ. ಹ್ಞೂ ತೂತೀನಿ ತೂತೀನಿ. ಅಯ್ಯೋ ಲಮ್ಮ, ನಮ್ ಬಾಣಂತನ ಮಾರೋರು ಯಾರೇ? ನಾನು ಮಗು ಗತ್ತಿತ ಮದ ತೊಳೆಯೋರು ಯಾರೇ? ನೀವು ಹೋಗ್ಬಿಟ್ಟೇನೆ ಗುನ್ನಿ. ಗುಂಡಾರಮ್ಮ, ಲಪ್ಪ ಗನ್ನ, ನಮ್ಮ ಅಮ್ಮನ ಹೋಗ್ಬಿಟ್ಲು.
ಯಾಕಮ್ಮ, ಏನಾಯ್ತಮ್ಮ?
ಲೇಳಪ್ಪ, ನಮ್ಮ ಅಮ್ಮನ ಹೋಗ್ಬಿಟ್ಲು, ಹೋಗ್ಬಿಟ್ಲು.
ಏನಂದ್ರೆ ಏನಂದ್ರೆ ಏನಂದ್ರೆ? ಪೆಟ್ಟಿ ಬೀಗ ಕೊಡ್ದಿರ ಹೋಗ್ಬಿಟ್ಟವಳೆ. ಸಾರು ಮಾಡಕ್ಕ ಬೆಳೆಗಳಿಲ್ಲೋ, ಖಾರ ಪುಡಿ ಇಲ್ಲೋ, ಉಪ್ಪಿಲ್ಲೋ, ಈರುಳ್ಳಿ ಇಲ್ಲೋ, ಬೆಳ್ಳುಳ್ಳಿ ಇಲ್ಲೋ, ಕಾಫಿ ಮಾಡಕ್ಕ ಕಾಫಿ ಪುಡಿ ಇಲ್ಲೋ, ಬೆಲ್ಲ ಇಲ್ಲೋ. ಹೋಗ್ಬಿಟ್ಟವಳೆ ಪೆಟ್ಟಿ ಬೀಗ ಎತ್ಕೊಂಡು. ಅದನ್ನ ನನ್ನ ಕೈ ಕೊಟ್ಟೋಗಿದ್ರೆ ಚೆನ್ನಾಗಿತ್ತು.
ಲಪ್ಪ, ಕಾಪಿ ಮರಕ ಬೆಲ್ಲ ಇಲ್ಲೇನೋ?
ನಿಮ್ಮಮ್ಮನು ಎತ್ಕೊಂಡು ಹೊರಟೋಗ್ಬಿಟ್ಟವಳು, ಬೀಗ ಅದೆಲ್ಲಿ ಇಕ್ಬಿಟ್ಟವಳು, ನಂಗಂತೂ ತಿಳಿತಾ ಇಲ್ಲೋ.
ಬೀಗನಾರ ಈ ಕಂಡು ಈ ಕನಕ ಆಟ ಇಲ್ಲೇನೋ? ನಿನ್ ಮದ ಮುತ್ತೋಗ ಮುಂದೆ ಮಗಳೇ ಅಪ್ಪ, ನಿಮ್ ಬಾಯಿಗ ಮಣ್ಣಾಗಲ್ಲಪ್ಪ. ಈ ಚಂದು ಈ ಕನಕ ಆಟ ಇಲ್ಲೇನಲ್ಲಪ್ಪ.
ಇವಳು ರಾತ್ರಿ ಚೆನ್ನಾಗಿದ್ದವಳು, ಒತ್ತು ಟಬಡ್ಗೆ ನೆಗೆದು ಬಿದ್ದು ನೆಲ್ಲಿಕಾಯಿ ಆತಾಳೆ ಅಂತ ಯಾರಿಗೆ ತಿಳಿದಮ್ಮ? ಇವಳು ನೆಗೆದು ಬಿದ್ದು ನೆಲ್ಲಿಕಾಯಿ ಆತಾಳೆ ಅಂದ್ರೆ ರಾತ್ರಿ ಇಸ್ಕೊಂಡು ನಾನು ಸೊಂಟಕ್ಕಾಗಂದ ಇದ್ದಮ್ಮ. ನೆಗೆದು ಬಿದ್ದು ನೆಲ್ಲಿಕಾಯಿ ಆಗೋಗ್ಬಿಡ್ಲಲ್ಲಮ್ಮ. ಹೌದೌದು, ಇಲ್ಲೇ ಇಕ್ಕೊಂಬಾರ್ದು, ಎತ್ಕೊಳಗೆ ಆಚೆಗ ಮಲ್ಸ್ಬೇಕು. ಊರಾಗ ಯಾರಾನ ಒಂದು ನಾಲ್ಕೈದು ಜನ ಹೆಂಗ್ಸ್ರ ಕೈ ಹೇಳ್ಬಿಟ್ಟು ಹೋಗೋ. ಮೂರ್ನಾಲ್ಕು ಜನ ಗಂಡಸನ್ನ ಕೂಬಿಟ್ಟು ಬಾಗೋ.
ಮುಂದುವರಿಯುವುದು.